ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಕುಚ್ ಕ್ಲಾಸಲ್ಲಿ ನಿನ್ನೆ ಇವತ್ತು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನಗೆ ತುಂಬ ಟೈಮ್ ಇರಲಿಲ್ಲ. ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡಬೇಕಾಗಿತ್ತು, ವರ್ಕ್ ಬ್ಲೌಸ್ಗಳು ಕೊಟ್ಬಿಟ್ಟಿದ್ರು. ಹಂಗಾಗಿ ಜೊತೆ ಕುಚ್ಚು ಕಟ್ಟಬೇಕಾಗಿತ್ತು. ಕುಚ್ಚು ಕಟ್ಕೊಂಡು ವಿಡಿಯೋ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಹಂಗೂ ಇದ್ರದ್ದು ಹಾಕಿರೋದೇನು ಮೈಸೂರು ಸಿಲ್ಕ್ ಇದೆ, ಇದ್ರದ್ದನ್ನು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಈ ಡಿಸೈನ್ದು ಚಿಕ್ಕದು, ಇದನ್ನು ದಾರದ ಎಳೆ ತೆಗೆದು ಮಾಡೋದನ್ನು ತೋರಿಸ್ತೀನಿ ಅಂತ ಹೇಳಿದ್ದೆ. ಯಾಕಂದರೆ ಟೈಮ್ ಇರಲಿಲ್ಲ. ನೆನ್ನೆ ನೈಟ್ 10 ಗಂಟೆಗೆ ಕೂತ್ಕೊಂಡು ಬೆಳಗ್ಗೆ ಒಂದು ಸ್ವಲ್ಪ ನೈಟು ಎಲ್ಲ ಹಾಕ್ಬಿಟ್ಟು 9-10 ಗಂಟೆ ಅಷ್ಟೊತ್ತು ಮುಗ್ದು ಹೋಗ್ಬಿಟ್ಟಿತ್ತು ಇದು ಕುಚ್ಚು. ಹಂಗಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ ನನಗೆ, ಸಾರಿ. ಈಗ ಯಾಕಂದರೆ ಹೇಳಿದ್ದೆ ನಾನು. ಅದರಲ್ಲೇ ಇನ್ನೊಂದು ಸೀರೆ ಇದೆ ಫ್ರೆಂಡ್ಸ್. ಈ ಸೀರೆ ಕೂಡ ಅವರು ಎಳೆ ತೆಗ್ದೇ ಮಾಡಬೇಕು ಅಂತ ಹೇಳಿರೋದ್ರಿಂದ ನಾನು ಆಲ್ರೆಡಿ ಒಂದು ಕಡೆ ಸೈಡು ಇಬ್ಬರು ಎರಡು ಒಬ್ರದೇನೆ ಒಂದು ಸೈಡ್ ಆಲ್ರೆಡಿ ಜಿಗ್ಜಾಗ್ ಮಾಡಿಬಿಟ್ಟಿದ್ದೀನಿ. ಇದನ್ನು ದಾರ ಬಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಏನು ಪಲ್ಲು ಇದೆ ಇಲ್ಲಿ ನೋಡ್ತಾ ಇರ್ಬೋದು. ಇದನ್ನು ಬಿಟ್ಕೊಂಡಿರೋದ್ರಿಂದ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನನಗೆ ಎಳೆ ಅಡ್ಡಡ್ಡ ಎಳೆ ಏನಿದೆ ಇದು ಬ್ಲ್ಯಾಕ್ ಕಲರ್ ಸಿಗ್ತಾ ಇದೆ. ಮತ್ತು ಇದು ಈ ಅಡ್ಡ ಎಳೆ ಬಂದಿದೆ, ಇದು ಬಂದು ಗ್ರೀನ್ ಇದೆ. ಹಂಗಾಗಿ ನಮಗೆ ಇಲ್ಲಿ ಬ್ಲಾಕೇ ಸಿಗೋದು. ಬ್ಲಾಕ್ ಕುಚ್ಚು ಕಟ್ಟೋದಕ್ಕೆ ಬ್ಲಾಕ್ ಸಿಗುತ್ತೆ, ಗೊಂಚಲು ಕಟ್ಟೋದಕ್ಕೆ ಗ್ರೀನ್ ಸಿಗುತ್ತೆ. ಕಾಂಬಿನೇಷನ್ ಚೆನ್ನಾಗಾಗುತ್ತೆ. ನಾನು ದಾರ ತೆಗ್ಯೋದು ಹೆಂಗೆ, ಎಲ್ಲಿ ಹೆಂಗೆ ಯಾವ ರೀತಿ ಯಾವ ಮೆಥಡನ್ನು ಉಪಯೋಗಿಸ್ಬಿಟ್ಟು ದಾರವನ್ನು ತೆಗಿಬೇಕು, ಕಟ್ಟೋದು ತೋರಿಸ್ತೀನಿ. ಈಗ ಮತ್ತೆ ಎಲ್ಲ ಇದೇ ಕೇಳ್ತಿದ್ದಾರೆ ಫ್ರೆಂಡ್ಸ್, ದಾರ ತೆಗೆದು ಕಟ್ಕೊಟ್ಬಿಡಿ ನಮಗೆ, ಕುಚ್ಚು ದಾರ ಬೇಡ ಅಂತ. ಹಂಗಾಗಿ ಇದನ್ನು ತೋರಿಸ್ತೀನಿ. ಇದನ್ನ ಆಲ್ರೆಡಿ ಕಟ್ಬಿಟ್ಟಿದ್ದೀನಿ, ಟೈಮ್ ಇರಲಿಲ್ಲ ನನಗೆ. ಹಂಗಾಗಿ ನೆಕ್ಸ್ಟ್ ತೋರಿಸ್ತೀನಿ ಫ್ರೆಂಡ್ಸ್, ಖಂಡಿತ ತೋರಿಸ್ತೀನಿ. ನೋಡಿ, ಈ ಥರ ಬರುತ್ತೆ. ಅದರಲ್ಲೇ ಕಟ್ಟೋದ್ರಿಂದ ತುಂಬ ದಪ್ಪ ಬರಲ್ಲ ಕುಚ್ಚೆಲ್ಲ ಆಗಿರ್ಬೋದು. ನಾನು ಹಂಗೂ ಇದೆಲ್ಲ ಐರನ್ ಮಾಡಿದ್ದೀನಿ, ನಾನು ಐರನ್ ಮಾಡಿ ಕೂರಿಸಿರೋದು. ಹಂಗೂ ನೋಡ್ತಾ ಇರ್ಬೋದು. ಅಷ್ಟು ಏನು ಅನ್ಸುತ್ತೆ ಇದು ಅಂದರೆ ಒಂದು ಸ್ವಲ್ಪ ಡೊಂಕ ಡೊಂಕನೇ ಇರುತ್ತೆ, ನಾವೇನು ಮಾಡೋಕ್ಕಾಗಲ್ಲ. ಎಲ್ಲ ಪ್ರೆಸ್ಸಿಂಗ್ ಮಾಡಿ ಕೊಂಡ್ರಿಸಿದ್ದೀನಿ. ಹಂಗೂ ಇದನ್ನು ತೋರಿಸ್ಕೊಡ್ತೀನಿ ನೆಕ್ಸ್ಟ್ ನಾಳೆ ಅಥವಾ ನಾಳೆ ಹಾಕ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದರದ್ದು ಎಳೆ ತೆಗೆದು ಕುಚ್ಚುಕಟ್ಟೋದನ್ನು ನಾನು ತೋರಿಸ್ತೀನಿ. ದಯವಿಟ್ಟು ನೋಡಿ, ಯಾಕಂದರೆ ಈಗೆಲ್ಲ ಮತ್ತೆ ಇನ್ನೊಂದು ಸೀರೆ ಬಾರ್ಡರ್ ನೋಡಿ, ಇದಕ್ಕೂ ಕೂಡ ನಾನು ಬಾರ್ಡರ್ ಡಿಸೈನೇ, ಮೈಸೂರು ಸಿಲ್ಕು, ಇದಕ್ಕೂ ಕೂಡ ನಾನು ಬಾರ್ಡರ್ ಡಿಸೈನ್ನೇ ಮಾಡ್ತೀನಿ. ಇದನ್ನು ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ತುಂಬ ಸೀರೆಗಳು ಐತೆ ಫ್ರೆಂಡ್ಸ್ ಕುಚ್ಚು ಕಟ್ಟೋದು. ಅದೇ ಹೇಳಿದ್ನಲ್ವ ನಾನು, ಕುಚ್ಚು ಕಟ್ಟೋದು ಒಂದು ಸ್ವಲ್ಪ ಜಾಸ್ತಿನೇ ಐತೆ ಸೀರೆಗಳು. ನೋಡಿ, ಇದಕ್ಕೂ ಕೂಡ ಕಟ್ಟಬೇಕು ನಾನು. ನೋಡಿ, ಈ ಸೀರೆಗೊಂದು ಕಟ್ಟಬೇಕು. ಇನ್ನೂ ಒಂದು ಮೂರ್ನಾಲ್ಕು ಸೀರೆ ಐತೆ, ನಾನು ಅಲ್ಲಿಟ್ಟಿದ್ದೀನಿ, ಮೇಲ್ಗಡೆ ಇಟ್ಟಿದ್ದೀನಿ. ಅವಕ್ಕೆಲ್ಲನೂ ಕಟ್ಟಬೇಕು. ಕಟ್ಟುವಾಗ ಹಂಗೇನೆ ಸಿಂಪಲ್ ಸಿಂಪಲ್ ಡಿಸೈನ್ ನಾನು ಕಟ್ಟೋದ್ರಿಂದ, ಇವಕ್ಕೆ ಯಾಕೋ ಬ್ರೈಡಲ್ ಡಿಸೈನ್ ಎಲ್ಲ ಸಿಂಪಲ್ ಆಗಿರೋದ್ರಿಂದ ಹಂಗೆ ಒಂದೊಂದೇ ವಿಡಿಯೋ ಕ್ಲಾಸಲ್ಲೇನೆ ನಿಧಾನ ಕೇಳ್ಕೊಡ್ತೀನಿ, ಕಲೀರಿ.
ಯಾಕಂದರೆ ಡೈರೆಕ್ಟಾಗಿ ಸೀರೆಗೆ ಹಾಕಿದಾಗ ನಿಮಗೂ ಗೊತ್ತಾಗುತ್ತೆ ಯಾವ ರೀತಿ ಹಾಕಬೇಕು ಅಂತ. ಹಾಗಾಗಿ ಸಿಂಪಲ್ ಡಿಸೈನನ್ನು ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ನೋಡಿ ಅಂತ ಹೇಳ್ತೀನಿ ಅಷ್ಟೇನೇನೂ ಇಲ್ಲ. ತೋರಿಸ್ತೀನಿ, ನೆಕ್ಸ್ಟು ತೋರಿಸ್ತೀನಿ ದಾರ ತೆಗೆದು ಕಟ್ಟೋದನ್ನು. ನಂಗೆ ಟೈಮ್ ಇರಲಿಲ್ಲ ಮಾಡೋದಕ್ಕೆ, ವಿಡಿಯೋ ಮಾಡೋದಕ್ಕೆ, ಹಂಗಾಗಿ ಮಾಡಲಿಲ್ಲ ಅಷ್ಟೇ. ನೆಕ್ಸ್ಟ್ ಸೀರೆಗಳಿದೆಯಲ್ಲ, ಖಂಡಿತ ತೋರಿಸ್ತೀನಿ. Thank you.